ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಯಾವುದು ನೆನೆಸೋದು ಬೇಡ. ಕ್ಲೋಸಪ್ ವ್ಯೂಯಲ್ಲಿ ನೋಡಿ ಎಷ್ಟು ಗರ್ಗರಿಯಾಗಿದೆ ಈ ದೋಸೆ ಅಂತ, ಅಷ್ಟು ಕ್ರಿಸ್ಪಿಯಾಗಿದೆ. ಯಾವ ರೀತಿ ಹೇಮ ಮಾಡಿದ್ದು? ಅಕ್ಕಿ ಬೇಡ ಅಂತೀಯ, ಉದ್ದಿನಬೇಳೆ ಬೇಡ ಅಂತೀಯ, ಮೈದಾ ಬೇಡ ಅಂತೀಯ. ನೋಡಿ, ಪರ್ಫೆಕ್ಟ್ ಮೆಜರ್ಮೆಂಟ್, ಪರ್ಫೆಕ್ಟ್ ಅಳತೆ. ನಮ್ಮ ದೋಸೆ ಎಲ್ಲೂ ಕಿತ್ತೋಗಲ್ಲ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಅಷ್ಟು ಟೇಸ್ಟಿಯಾಗಿರೋ ದೋಸೆನ ಹತ್ತು ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ಮಾಡ್ಬೋದು. Welcome to my channel Hema Nagaraj Vlogs. ನಾನು ಹೇಮಾ. ಇದಕ್ಕೆ ನಾನು ಎರಡು ಕಪ್ಪಷ್ಟು chiroti rava ತಗೊಂಡಿದ್ದೀನಿ. chiroti rava ಅಂದರೆ ಫೈನ್ ರವೆ, ನಿಮ್ಮ ಹತ್ರ ದಪ್ಪ ರವೆ ಇದೆ ಮಿಕ್ಸಿಗೆ ಒಂದು ಸಲ ಹಾಕ್ಕೊಳ್ಳಿ. ಇಲ್ಲಿ ನಾನೊಂದು ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ. ಎರಡು ಕಪ್ chiroti ರವೆಗೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ತೊಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲೊಂದು ಸೀಕ್ರೆಟ್ ಟಿಪ್ ಹೇಳ್ತೀನಿ ನೋಡಿ. ಕೆಲವು ಸಲ ರವೆ ದೋಸೆ ಮಾಡಬೇಕಾದ್ರೆ ಕ್ರಿಸ್ಪಿಯಾಗಿ ಬರಲ್ಲ ಅಂತ ಕೆಲವರು ಕೆಲವರು ಹೇಳ್ತಾರೆ. ಅವ್ರಿಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ತೀನಿ ಮತ್ತು ಒಂದು ಟಿಪ್ಪು ಹೇಳ್ತೀನಿ. ರವೆನ ಒಂದು ಐದು ನಿಮಿಷ ಚೆನ್ನಾಗಿ ಕೈಯಲ್ಲಿ ತೊಳೀರಿ. ಅನ್ನಕ್ಕೆಲ್ಲ ಇಡಬೇಕಾದ್ರೆ ನಾವು ಅಕ್ಕಿನ ಯಾವ ರೀತಿ ತೊಳಿತೀವಿ ನೋಡಿ, ಅದೇ ರೀತಿ ತೊಳೆದ್ಬಿಟ್ಟು ನೋಡಿ ಇಷ್ಟು ಸಾಫ್ಟ್ ಆಗುತ್ತೆ. ಈಗ ಆ ಎಕ್ಸ್ಟ್ರಾ ನೀರು ಏನೇನಿದೆಯೋ ಅದೆಲ್ಲ ಬಸ್ದುಬಿಟ್ಟು ಅದನ್ನು ಮುಚ್ಚಿಟ್ಬಿಡಬೇಕು. ಹತ್ತು ನಿಮಿಷ ನೆನೆ ಇಡಬೇಕು ರವೆನ. ಓಕೆ, ನೀರು ಮಿಕ್ಸ್ ಇರಬಾರ್ದು, ಅಂದರೆ ನಾವು ರವೆನ ತೊಳೆದಿದ್ದ ನೀರನ್ನ ಬಸ್ದು ಬಿಡಬೇಕು. ಬರೀ ಅದು ಎಷ್ಟಿದೆಯೋ ತೇವಾಂಶ ಅಷ್ಟೇ ಸಾಕು. ಹತ್ತು ನಿಮಿಷ ಆದಮೇಲೆ ನೋಡಿ ಎಷ್ಟು ಸಾಫ್ಟಾಗಿ ಒಳ್ಳೆ ಪೇಸ್ಟ್ ಆಕಾರಕ್ಕೆ ಬಂದಿದೆ. ಓಕೆನಾ, ಈ ಕನ್ಸಿಸ್ಟೆನ್ಸಿ ಇರಬೇಕು ಫ್ರೆಂಡ್ಸ್. ಇದಕ್ಕೆ ನಾನೆಲ್ಲೂ ಉಪ್ಪು ಹಾಕಿಲ್ಲ. ಈಗೊಂದು ಮಿಕ್ಸಿ ಜಾರ್ ತೊಗೊಳ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸೌತೆಕಾಯಿ ಹಾಕಿದ್ದೀನಿ, ಅಂದರೆ ಎರಡು ಕಪ್ ರವೆಗೆ ಒಂದು ಸೌತೆಕಾಯಿ. ಒಳಗಡೆ ಬೀಜ ಬಲ್ತಿದ್ರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಎಳೆ ಸೌತೆಕಾಯಿ ಆದರೂ ಪರವಾಗಿಲ್ಲ, ಬಲ್ತಿದ್ದಾದರೂ ಪರವಾಗಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ, ನೀವು ಬೇಕಿದ್ದು ಜೀರಿಗೆನೂ ಹಾಕ್ಕೊಳ್ಬೋದು. ಬಟ್ ಟ್ರೆಡಿಷ್ನಲ್ ವೇಯಲ್ಲಿ ಸೌತೆಕಾಯಿ ದೋಸೆ ಮಾಡೋದಕ್ಕೆ ಜೀರಿಗೆ ಹಾಕ್ಕೊಳ್ಳಲ್ಲ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಓಕೆನಾ. ಸೌತೆಕಾಯಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ನಮ್ಮ ರವೆ ಏನು ತೊಳೆದಿಟ್ಟಿದ್ವೋ ಅದನ್ನು ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಡಿದ್ವೋ ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೀವು ಜಾಸ್ತಿ ಜನಕ್ಕೆ ಮಾಡಬೇಕಾದ್ರೆ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಹತ್ತು ನಿಮಿಷ ನೆನೆ ಹಾಕ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅಷ್ಟೇ ಸಾಕು. ಮತ್ತೇನು ನಾವು ನೆನೆ ಹಾಕ್ಕೊಳ್ಳೋದು ಬೇಡ ದೋಸೆ ಹಿಟ್ಟನ್ನ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಒಳ್ಳೆ ಸಾಫ್ಟ್ ಪೇಸ್ಟು, ದೋಸೆ ಬ್ಯಾಟರ್ ಗೊತ್ತಲ್ಲ, ಅಲ್ಲಿವರೆಗೂ ರುಬ್ಕೊಂಬಿಡೋಣ. ಓಕೆ, ಇದನ್ನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಸೋಡಾ ಬಳಕೆ ಮಾಡಿಲ್ಲ, ನಮ್ಗೆ ಇಷ್ಟೇ ಮೆಜರ್ಮೆಂಟ್ ಸಾಕು. ಮೊಸರು ಬೇಡ, ಸೋಡಾ ಬೇಡ, ಎಂಥದ್ದು ಬೇಡ. ಸೊ ನಮ್ಮ ಬ್ಯಾಟರ್ ರೆಡಿ ಇದೆ. ತವಾನ ಕಾಯಕ್ಕಿಟ್ಟಿದ್ದೀನಿ ಈಗಾಗಲೇ. ತವಾ ಹೆಂಗೆ ಕಾದಿರಬೇಕು ಅಂದರೆ ಸ್ವಲ್ಪ ನೀರು ಚುಮ್ಸಿದ್ರೆ ಚುರ್ರ್ ಅಂತ ಸೌಂಡ್ ಬರಬೇಕು. ಆ ಕನ್ಸಿಸ್ಟೆನ್ಸಿಗೆ ನಮಗೆ ಹೀಟ್ ಇರಬೇಕಲ್ಲಿ ತವಕ್ಕೆ. ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದು. ಸ್ವಲ್ಪ ನೀರು ಚುಮ್ಸ್ಕೊಂಡು ಈಗ ದೋಸೆ ಉಯ್ಯೋಣ. ಹೇಮಾ, ದೋಸೆ ಎಲ್ಲಾದರೂ ಕಿತ್ತೋಗುತ್ತಾ? ಎಲ್ಲೂ ಕಿತ್ತೋಗಲ್ಲ ಫ್ರೆಂಡ್ಸ್. ನಾನು ಮೊಸರಾಗಲಿ ಸೋಡಾ ಆಗಲಿ ಏನೂ ಬಳಸಿಲ್ಲ. ನಾ ಹೇಳಿದ್ನಲ್ಲ ಟಿಪ್ಸು ಏನು ಗೊತ್ತಾ? ನಂಬರ್ ಒನ್, ರವೆನ ಚೆನ್ನಾಗಿ ನಾವು ಅಕ್ಕಿ ಎಲ್ಲ ಇಡಬೇಕಾದ್ರೆ ನಾವು ಕುಕ್ಕರಲ್ಲಿ ಅನ್ನ ಮಾಡಬೇಕಾದ್ರೆ ತೊಳಿತೀವಲ್ಲ ಅಕ್ಕಿ, ಅದೇ ಕನ್ಸಿಸ್ಟೆನ್ಸಿಲಿ ರವೆನ ತೊಳ್ಕೊಳ್ಬೇಕು. ತೊಳೆದ್ಬಿಟ್ಟು ಚೆನ್ನಾಗಿ ಅಂಗೈ ಹಾಕಿ ಚೆನ್ನಾಗಿ ಉಜ್ಜಿ ರವೆನ ತೊಳೆದು ಅದು ನೀರು ಚೆಲ್ಬಿಟ್ಟು ಹತ್ತು ನಿಮಿಷ ನೆನೆ ಹಾಕ್ಕೊಳ್ಬೇಕು. ಒಂದು ಅರ್ಧ ಚಮಚದಷ್ಟು ಎಣ್ಣೆನೋ ತುಪ್ಪನ ಹಾಕಿ ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ದರೆ ಸಕ್ಕರೆ ಹಾಕ್ಕೊಳ್ಳಿ, ಕಲರ್ ಬೇಕು ಕೆಂಪು ಕಲರು ಅಂತ. ನಾನು ನ್ಯಾಚುರಲಾಗಿ ಗ್ರೀನ್ ಕಲರ್ ಯಾವ ರೀತಿ ಇದೆಯೋ ಅದೇ ಥರ ಇರಲಿ ಅಂತ ಮಾಡಿದ್ದೀನಿ. ಸೌತೆಕಾಯಿ ತುಂಬ ಹೀಟಾಗೋಗಿರುತ್ತೆ.
ಸೌತೆಕಾಯಿ ಹಾಕೋದ್ರಿಂದ ಬಾಡಿ ಹೀಟ್ ಕಮ್ಮಿ ಮಾಡುತ್ತೆ ನಂಬರ್ ಒನ್. ಮತ್ತು ದಿಢೀರಾಗಿ ದೋಸೆ ಮಾಡಬೇಕು, ಮಕ್ಳಿಗೆ ಪ್ಯಾಕ್ ಮಾಡಬೇಕು, ಏನಾರು ಟಿಫನ್ನು ಲಂಚು ಹಿಂದಿನ ದಿನ ಅಕ್ಕಿ ನೆನೆಯೋಕ್ಕೆ ಮರ್ ಮರ್ತೋಗ್ಬಿಟ್ಟಿದ್ದೀವಿ ನೆನ್ಸೋಕ್ಕೆ ಅನ್ನೋರಿಗೆ ಇನ್ಸ್ಟೆಂಟ್ ಆಗಿರೋ ರೆಸಿಪಿ. ಇವತ್ತು ಈ ರೆಸಿಪಿ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಗರ್ಗರಿಯಾಗಿರೋ ಇನ್ಸ್ಟೆಂಟ್ ದೋಸೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕಾಯಿ ಚಟ್ನಿ ಮಾಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನೇನಾದ್ರು ಮಿಸ್ಟೇಕ್ ಮಾಡಿದರೂ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ ಹೇಳಿ, ಓಕೆನಾ? Thank you for watching friends. ಗರ್ಗರಿಯಾಗಿರೋ ದೋಸೆನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ನಮಸ್ಕಾರ, ಹೋಗ್ಬರ್ಲಾ?